ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವಾಯ್ಸ್ ಸ್ವಲ್ಪ ಡಲ್ಲಾಗಿದೆ, ಯಾಕೆಂದರೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆ ಕಮೆಂಟ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ಹೆಣ್ಮಕ್ಳು ಮನೇಲೇ ಇದ್ದು ಹೇಗೆ ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು 5 ಟಿಪ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ ಪೂರ್ತಿಯಾಗಿ.
ಫಸ್ಟ್ ಒನ್ ಬಂದು ಫುಡ್ ಬಿಸಿನೆಸ್.
ಇದನ್ನು ಯಾವತ್ತೂ ಕೂಡ ಲಾಸ್ ಆಗದೆ ಇರೋ ಬಿಸ್ನೆಸ್ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಜನ ಹೊಸ ರುಚಿನ ಹುಡುಕ್ತಾ ಇರ್ತಾರೆ. ಆ ಥರ ನೀವು ಏನಾದರೂ ತುಂಬ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರ್ತಾಯಿದೆ, ನನಗೆ ಒಳ್ಳೊಳ್ಳೆ ಅಡುಗೆ ಮಾಡೋಕ್ಕೆ ಬರ್ತೀನಿ, ಇಲ್ಲಾಂದರೆ ನಮ್ಮದು ಒಂದು ಸಾಂಪ್ರದಾಯಿಕ ಅಡುಗೆ ಏನಾದರೂ ಇದೆ, ಅದನ್ನು ನಾನು ಹೊರಗೆ ತರ್ತೀನಿ, ಆ ಥರ ಮಾಡಿ ರುಚಿ ತಿನ್ನಿಸ್ತೀನಿ ಅಂತ ಹೇಳಿದ್ರೆ ಅದು ಕೂಡ ತುಂಬ ಏನು ಹೇಳೋದು, ಫಸ್ಟ್ ಇವಾಗೆಲ್ಲ ಪಿಜ್ಜಾ ಬರ್ಗರ್ ಅದಕ್ಕಿಂತ ಜಾಸ್ತಿ ಸಾಂಪ್ರದಾಯಿಕ ಅಡುಗೆ, ಹೊಸ ರುಚಿ ಮನೆ ಅಡುಗೆಗಳು ಏನಿದೆ ಅದನ್ನು ಜಾಸ್ತಿ ಜನ ಇಷ್ಟಪಡ್ತಾ ಇದ್ದಾರೆ, ಆ ಥರ ಏನಾದರೂ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಮಾಡ್ಬೋದು. ಮನೇಲೇ ಇದ್ದು ನೀವು ಆರ್ಡರ್ಸ್ನ ತಗೋಬೋದು. ಇವಾಗ ನೀವೇನಾದರೂ ಸಿಟಿಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಸಿಟಿ ಅಂದರೆ ಇನ್ನೂ ಈಸಿ ಆಗುತ್ತೆ ನಿಮಗೆ. ಅಕ್ಕಪಕ್ಕ ಏನು ಬ್ಯಾಚುಲರ್ಸ್ ಏನಾಗಿರ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ನೀವು ಹೋಗಿ ಕೇಳ್ಬೋದು, ಈ ಥರ ನಾನು ಅಡುಗೆ ಮಾಡಿಕೊಡ್ತೀನಿ ಮನೆಯಿಂದನೇ, ನೀವು ಇಷ್ಟು ಅಂತ ನನಗೆ ವೀಕ್ಲಿ ಇಲ್ಲ ಡೈಲಿ ಆದರೂ ಕೊಡ್ಬೋದು, ವೀಕ್ಲಿ ಆದರೂ ಕೊಡ್ಬೋದು, ಈ ಥರ ಮಾಡಿಕೊಡ್ತೀನಿ ಬೇಕಾ ಅಂತ ಕೇಳಿದ್ರೆ ಅವ್ರು ಖಂಡಿತವಾಗ್ಲೂ ಬೇಡ ಅನ್ನಲ್ಲ. ಯಾಕೆಂದರೆ ಬ್ಯಾಚುಲರ್ಸ್ ಕೆಲ್ಸಕ್ಕೆ ಹೋಗ್ತಾರೆ, ಹೊರಗಡೆ ಹೋಗಿ ಹೊರಗಡೆ ಹೋಟೆಲ್ಗಳಲ್ಲಿ ತಿನ್ನೋಕೆ ಇಷ್ಟಪಡಲ್ಲ, ಮನೆ ಊಟ ತಿನ್ನೋಕೆ ಇಷ್ಟಪಡ್ತಾರೆ. ಅವರು ಸಾಕಾಗಿರ್ತಾರಲ್ಲ, ಬಂದು ಏನಾದರೂ ನೀವೇನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಹ್ಞೂ ಅಂತ ಹೇಳ್ತಾರೆ. ಅವ್ರಿಗೆ ನೀವು ಏನು ಮಾಡ್ತೀರಾ ಅಂದರೆ, ಎಷ್ಟು ಟೈಮ್ ಬೇಕು, ಏನು ಯಾವ ಥರ ಅಡುಗೆ ಬೇಕು, ಮುದ್ದೆ ತಿಂತಾರಾ, ಚಪಾತಿ ತಿಂತಾರಾ, ಇಲ್ಲ ರೈಸ್ ತಿಂತಾರಾ, ಯಾವ ಥರ ಕೇಳಿ ನೀವು ಆ ಥರ ಅಡುಗೆನ ಮಾಡಿ ಕೊಡ್ಬೋದು. ಈಗ 1 ಮೀಲ್ಸ್, 1 ಹಾಫ್ ಮೀಲ್ಸ್ಗೆ ಇಷ್ಟು, 1 ಮೀಲ್ಸ್ಗೆ ಇಷ್ಟು ಅಂತ ನೀವು ಅದಕ್ಕೆ ಬೆಲೆ ಹಾಕಿ ನೀವು ಟೈಮ್ ಟೇಬಲ್ ಇಟ್ಕೋಬೇಕು. ಈ ದಿನ ಇದು, ಈ ದಿನ ಇದು, ಈ ದಿನ ಇದು ಅಂತ ಟೈಮ್ ಟೇಬಲ್ ಇಟ್ಕೊಂಡು ನಿಮಗೆ ಎಷ್ಟು ಟೈಮ್ ಊಟ ಬೇಕು ಅಂತ ಕೇಳ್ಕೊಳ್ಳಿ. ಒನ್ ಟೈಮ್ ಬೆಳಗ್ಗೆ ಅಂತೂ ತಿಂತಾರೇನೋ ಗೊತ್ತಿಲ್ಲ, ಮಧ್ಯಾಹ್ನನೂ ಇರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ. ಇಲ್ಲಾಂದರೆ ಸಂಜೆ ಬೇಕಾ ಬೆಳಗ್ಗೆ ಬೇಕಾ ಅಂತ ಕೇಳ್ಕೊಳ್ಳಿ, ಇಲ್ಲ ಮಧ್ಯಾಹ್ನ ಬೇಕಾ ಅಂತ ಕೇಳ್ಕೊಳ್ಳಿ. ಕೇಳ್ಕೊಂಡು ಯಾವ ಟೈಮ್ಗೆ ಊಟ ಬೇಕು ಅಂತ ಕೇಳ್ತಾರೆ, ಆ ಟೈಮ್ಗೆ ನೀವು ಅಡುಗೆ ಮಾಡಿ ಕೊಡಿ. ಆ ಥರ ನಿಮಗೆ ಒಂದು 10-20 ಜನ ಸಿಕ್ಬಿಟ್ರಂತೂ ತಿಂಗಳಿಗೆ ನಂದಲ್ಲ ಅಂತ 30,000 ರಿಂದ 40,000 ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಒಂದು 10-20 ಜನ ಸಿಕ್ಕಿದ್ರು ಕೂಡ ಒಬ್ಬರಿಗೆ ಬಂದು ಒಂದು 50 ರೂಪಾಯಿ ಅಂತ ನೀವು ಊಟಕ್ಕೆ ಖರ್ಚಿಗೆ ಹಾಕಿದ್ರು ಕೂಡ, 50-60 ರೂಪಾಯಿ ಅಂತ ಹಾಕಿದ್ರು ಕೂಡ ಫಸ್ಟು ನಿಮ್ಮ ಖರ್ಚು ಎಷ್ಟಾಗುತ್ತೆ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಒಂದು ಮೀಲ್ಸ್ಗೆ ಇಷ್ಟು ಅಂತ ಹಾಕ್ಕೊಳ್ಳಿ. ಈ ಥರ ಕೂಡ ಕ್ಲೌಡ್ ಕಿಚನ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನೀವು ಟೈಲರಿಂಗು ಅತಿ ಬೆಸ್ಟ್. ತುಂಬ ಕಡೆ ಟೈಲರಿಂಗು ಈಗಿಂತ ಫಸ್ಟಿಂದನೂ ಮಾಡ್ಕೊಂಡು ಬರ್ತಾ ಇರ್ತಾರಲ್ವ, ಅವ್ರಿಗಿಂತ ಇವಾಗ ಹೊಸ ಹೊಸ ಡಿಸೈನರ್ ಟೈಲರಿಂಗ್ ಬಂದಿದ್ದಾರೆ ನೋಡಿ. ಆ ಥರ ಏನಾದರೂ ಕೋರ್ಸ್ ಮಾಡ್ತೀನಿ ನಾನು ಸಿಸ್ಟರ್, ನನಗೆ ಬರುತ್ತೆ, ಅದೊಂದು 3 ತಿಂಗಳು 2 ತಿಂಗಳು ಕೋರ್ಸ್ ಇರುತ್ತೆ, ಅದನ್ನು ಹೋಗಿ ಕಲಿತು ನೀವು ಮನೇಲೇ ಕೂತ್ಕೊಂಡು ಮಾಡ್ಬೋದು. ಇಲ್ಲ ಅಂದರೆ ನಾನು ಅಂಗಡಿ ಇಟ್ಟು ಇನ್ನೂ ಸ್ವಲ್ಪ ಜನಕ್ಕೆ ಕೆಲಸ ಕೊಟ್ಟು ನಾನು ಮಾಡ್ತೀನಿ, ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ಟೈಲರಿಂಗ್ is best idea ಅಂತ ನಾನು ಹೇಳ್ತೀನಿ. ಅದಾದಮೇಲೆ ಸಿಸ್ಟರ್ ನನಗೆ ಹೊರ್ಗಡೆ ಕಳ್ಸೋಕ್ಕೂ ಬಿಡಲ್ಲ, ಇಲ್ಲ ನನಗೆ ಟೈಲರಿಂಗ್ಗೆ ಅಷ್ಟಾಗಿ ನನಗೆ ಬರಲ್ಲ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ ಆಲ್ಟ್ರೇಷನ್ ಮಾಡ್ಬೋದು. ಈಗ ಹೊಸ ಟಾಪ್ಗಳು, ಹೊಸ ಡ್ರೆಸ್ಗಳೆಲ್ಲ ಏನು ತೊಗೊಂಡು ಬರ್ತಾರೆ ಅದನ್ನು ಇವಾಗ ತಂದಮೇಲೆ ಆಲ್ಟ್ರೇಷನ್ ಮಾಡಲೇ ಮಾಡಿಸ್ಬೇಕು ಅಲ್ವಾ? ಆ ಥರ ನೀವು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಜಸ್ಟ್ ಸಿಂಪಲಾಗಿ ನೀವು ಮಾಡಿದ್ರೆ ನಿಜ ಹೇಳ್ತೀನಿ, ದಿನಕ್ಕೆ 2,000 ಸಂಪಾದನೆ ಮಾಡ್ಬೋದು. ಜಾಸ್ತಿನೇ ಆಗುತ್ತೆ. ಇಲ್ಲಿ ನಾನೇ ಎಷ್ಟೋ ಡ್ರೆಸ್ಗಳೆಲ್ಲ ತೊಗೊಂಡೋಗಿ ಸ್ಟಿಚ್ ಮಾಡಿಸಿರ್ತೀನಲ್ಲ, ಒಂದು ಟಾಪಿಗೆ 80 ರೂಪಾಯಿ ತೊಗೋತಾರೆ. ನಾನು ಇಲ್ಲಿ ಸ್ಟಿಚ್ ಏನು ಮಾಡಿಸ್ತೀನಿ, ಅವರು ನನಗೆ ಒಂದು ಟಾಪಿಗೆ 80 ರೂಪಾಯಿ ತೊಗೋತಾರೆ. ಒಂದು ಸ್ಟಿಚ್ ಹಾಕ್ಕೊಡ್ತಾರೆ, ಒಂದೇ ಒಂದು ಸ್ಟಿಚ್ ಹಾಕೋದು ಅಷ್ಟೇ, 80 ರೂಪಾಯಿ ತೊಗೋತಾರೆ. ಅದೇ ಕೆಲಸನ ನೀವು ಮನೇಲೇ ಕೂತ್ಕೊಂಡು ಮಾಡ್ತೀವಿ ಅಂದರೆ ಫಸ್ಟ್ ಫಸ್ಟ್ ಎಲ್ಲರಿಗೂ ಸ್ವಲ್ಪ ಕಡಿಮೆನೇ ಆಗ್ತಾ ಇರುತ್ತೆ. ಅದಾದಮೇಲೆ ನಿಮಗೆ ಒಂದು ಏನು ಹೇಳೋದು, ಮಾಡ್ತಾಯಿದ್ದೀನಿ ಇಲ್ಲಿ ಈ ಥರ ಜಾಗದಲ್ಲಿ ಈ ಥರ ಮನೇಲಿ ಮಾಡ್ತಾಯಿದ್ದಾರೆ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ಹುಡುಕೊಬಂದು ಆಲ್ಟ್ರೇಷನ್ ಮಾಡಿಸ್ಕೊಂಡು ಹೋಗ್ತಾರೆ. ಬಟ್ಟೆ ಸ್ಟಿಚಟ್ ಏನಿದೆ ಅದನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಅದನ್ನು ಕೂಡ ಬೆಸ್ಟ್ ಐಡಿಯಾ ಅಂತ ಹೇಳ್ತೀನಿ. ಇನ್ನೊಂದು ಮತ್ತು ಮಸಾಲ ಐಟಮ್ಗಳು. ತುಂಬ ಜನ ಸಿಟಿಗಳಲ್ಲಿ ಅವ್ರಿಗೆ ರೆಡಿಮೇಡ್ ತೊಗೊಂಡು ಬರ್ತಾರೆ. ಈಗ ಬೇರೆ ಬ್ರ್ಯಾಂಡ್ಗಳದ್ದು ಮಾಲ್ಗೋಗಿ ತೊಗೊಂಡು ಬರ್ತಾರೆ. ಈ ಥರ ನೀವು ಮನೇಲೇ ಮಾಡಿರೋದು ಅಂತ ಹೇಳಿದ್ರೆ, ಕೆಮಿಕಲ್ ಏನು ಮಿಕ್ಸ್ ಮಾಡ್ದೇನೆ ಮನೆಯಿಂದನೇ ನಾವು ಮಾಡಿದ್ದೀವಿ ಅಂತ ಹೇಳಿದ್ರೆ ತುಂಬ ಖುಷಿಪಟ್ಟು ತೊಗೋತಾರೆ ಅಲ್ವಾ? ತುಂಬ ಅಂದರೆ ತುಂಬ ಖುಷಿಪಟ್ಟು ತೊಗೋತಾರೆ. ಆ ಥರನೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಆ ಥರನೂ ಕೂಡ ಮಾಡ್ಕೊಂಡು ಹೋದರೆ ಅದನ್ನ ನೀವು ಏನು ಹೇಳೋದು, ಪ್ರಮೋಟ್ ಮಾಡ್ಕೋಬೇಕು. ನೀವು ಹೋಗಿ ಒಂದೇ ಇಲ್ಲಿ ಮನೇಲಿ ಮಾಡಿಬಿಟ್ಟು ಸುಮ್ಮನೆ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಅಂದರೆ ಆಗಲ್ಲ. ಸ್ವಲ್ಪ ಜನಕ್ಕೆ ಹೇಳಬೇಕು, ಒಂದು ಟೆಸ್ಟಿಂಗ್ಗೆ ಅಂತ ತೊಗೊಂಡು ಹೋಗಬೇಕು. ಅವರು ಮುಟ್ಟು ನೋಡಿ, ಸ್ಮೆಲ್ ನೋಡಿ, ಚೆನ್ನಾಗಿದೆಯಾ ಏನು ಅಂತ ನೋಡಿ ತೊಗೋತಾರೆ. ಆ ಥರ ತೊಗೊಳೋದ್ರಿಂದ ನಿಮಗೆ ರೆಗ್ಯುಲರ್ ಕಸ್ಟಮರ್ಸ್ಗಳು ತುಂಬ ಸಿಗ್ತಾರೆ ನಿಮಗೆ. ಈಗ 1 kgಗಿಷ್ಟು, ಹಾಫ್ kgಗಿಷ್ಟು, ಕಾಲು ಕೆಜಿಗೆ ಇಷ್ಟು ಅಂತ ನೀವು ಅದ್ರ ಬೆಲೆ ಕೊಟ್ಟರೆ ನೀವು ಆ ಥರನೂ ಕೂಡ ಮಾಡ್ಬೋದು. ಇಲ್ಲಾಂದರೆ ಅಕ್ಕಪಕ್ಕ ಏನಾದರೂ ಅಂಗಡಿಗಳಿದೆ ಅಂತ ಹೇಳಿದ್ರೆ ಈ ಥರ ಪ್ಯಾಕಿಂಗ್ ಮಾಡಿ, ಸರ್ ಇದನ್ನು ನನಗೆ ಸೇಲ್ ಮಾಡಿಕೊಡಿ, ನೀವು ಒಂದು ಇದರಲ್ಲಿ ಒಂದು 5 ರುಪೀಸ್ 10 ರುಪೀಸ್ ಒಂದು ಪ್ಯಾಕೆಟ್ಗೆ ಇಷ್ಟು ಅಂತ ತೊಗೊಳ್ಳಿ, ಮಿಕ್ಕಿದ್ದು ನನಗೆ ಕೊಡಿ ಅಂತ ಹೇಳಿದ್ರೆ ಅವರು ಕೂಡ ಮಾಡಿ ಕೊಡ್ತಾರೆ ನಿಮಗೆ. ಇಷ್ಟ ಆದರೆ ಏನಾದರೂ ಸೇಲಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಎಲ್ಲ ಕೂಡ ಅವರೇ ತೊಗೋತಾರೆ. ಅವರೇ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲಾಂದರೆ ಸೇಲಿಂಗ್ ಮಾಡಿಕೊಡ್ತೀನಿ ಅಪ್ಪ, ಎಷ್ಟು ಹೋಗುತ್ತೆ ಅಷ್ಟು, ದಿನಕ್ಕೆ ಎಷ್ಟು ಹೋಗುತ್ತೆ ಅಷ್ಟು ಅಂತ ಹೇಳಿದ್ರೆ ಆ ಥರ ದಿನಕ್ಕೆ ಎಷ್ಟು ಹೋಗುತ್ತೆ ಅಷ್ಟು ನೀವು ಸೇಲಿಂಗ್ನ ಮಾಡ್ಕೋಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇನ್ನೊಂದು ಬಂದು ಸ್ಯಾರಿ ಬಿಸ್ನೆಸ್. ಖಂಡಿತವಾಗ್ಲೂ ಸ್ಯಾರಿ ಬಿಸ್ನೆಸ್ ತುಂಬ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಮಾಡ್ತಾ ಇರ್ತಾರೆ. ಏನಾದರೂ ನೀವು ಹಳ್ಳಿ ಸೈಡ್ ಇದ್ದೀರಾ, ಜಾಸ್ತಿ ಸಿಟಿ ಇಲ್ಲ, ಹೊರಗಡೆಯಿಂದ ಹೋಗಿ ತೊಗೊಂಡು ಬರಬೇಕು ಅಂಥವ್ರು ಹೋಗೋಕ್ಕಾಗಲ್ಲ. ಸಿಟಿಗಳೆಲ್ಲ ಪ್ರತಿಯೊಂದು ಫಂಕ್ಷನ್ಗೆ ಪ್ರತಿಯೊಂದು ಈವೆಂಟ್ಗಳಿಗೆ ಹೋಗೋಕ್ಕಾಗಲ್ಲ ಅವರು. ಈಗ ಒಬ್ಬರು ಮನೆಯಲ್ಲಿ ಸ್ಯಾರಿಗಳು ಮಾರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲೇ ಬಂದು ತೊಗೋತಾರೆ. ಸ್ಯಾರಿ ಬಿಸ್ನೆಸ್ ಅಂದರೆ ಹಳ್ಳಿ ಕಡೆ ನಂಬಿಕೆಯಿಂದ ಬೇಕಾದರೆ ಅರ್ಧ ಅಮೌಂಟ್ ಕೊಟ್ಟು ಅರ್ಧ ಅಮೌಂಟ್ ಆಮೇಲೆ ಕೊಡ್ತೀನಿ ಅಂದರೂ ಈಸ್ಕೋತಾರೆ. ಆ ಥರ ನಂಬಿಕೆ ಇರೋದ್ರಿಂದ ಖಂಡಿತವಾಗ್ಲೂ ಸ್ಯಾರಿ ಬಿಸ್ನೆಸ್ 100ಕ್ಕೆ 100% ಸಕ್ಸಸ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಬಿಸ್ನೆಸ್ ಅಂತ ಹೇಳಿದ್ರೆ ಜ್ಯುವೆಲರಿ ಬಿಸ್ನೆಸ್ ಅಲ್ವಾ. ಈಗ ಸಿಟಿಗಳಿದ್ದೀವಿ, ಬೇಕು ಕಣ್ಣಿಗೆ ಬೇಕಿತ್ತು ತೊಗೋತೀವಿ ಅಂತ ಹೇಳಿ ಅಂದ್ಕೊಳ್ಳಿ. ಏನಾದರೂ ಸ್ವಲ್ಪ ಹಳ್ಳಿ ಸೈಡು ಏನಾದರೂ ನೀವು ಇದ್ದೀರಾ, ಹಳ್ಳಿ ಸೈಡಲ್ಲಿ ಅಷ್ಟಾಗಿ ನಮಗೇನು ಕೂಡ ಸಿಗಲ್ಲ. ಕೆಲವು ಜನ ಒಡವೆಗಳನ್ನ ಹಾಕೋಗ್ತಾರೆ, ಇನ್ನು ಕೆಲವರು ಒಡವೆಗಳಲ್ಲಿ ಇರಲ್ಲ. ಅವ್ರೇನು ಮಾಡ್ತಾರೆ ಅಂದರೆ ಈ ಥರ ಒಡವೆಗಳನ್ನ ಆರ್ಟಿಫಿಷಿಯಲ್ ಆಗಿ ತೊಗೊಂಡು ಹಾಕೊಂಡು ಹೋಗ್ತಾರೆ. ಆರ್ಟಿಫಿಷಿಯಲ್ ತೊಗೊಂಡೋದ್ಮೇಲೆ ಅದನ್ನು ಬಾಡಿಗೆಗೂ ಕೂಡ ನೀವು ಬಿಡ್ಬೋದು. ಬಾಡಿಗೆಗೂ ಕೂಡ ಒಂದು ತಂದಿಟ್ಕೊಂಡು ಬಾಡಿಗೆಗೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಆ ಥರನೂ ಕೂಡ ಸೇಲ್ ಆಗುತ್ತೆ. ಮನೇಲಿದ್ದೇ ನೀವು ಆ ಥರ ಎಲ್ಲ ಸೇಲ್ ಮಾಡ್ಬೋದು. ಇಲ್ಲ ಒಂದಿಷ್ಟು ವಾಟ್ಸಪ್ ನಂಬರ್ಗಳನ್ನ ನೀವು ಇಟ್ಕೊಂಡು ಅದರಿಂದ ಆನ್ಲೈನ್ ಸೇಲಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ, ಇಲ್ಲ ಯೂಟ್ಯೂಬ್ ಯೂಸ್ ಮಾಡ್ತೀರಾ, ಯಾವುದಾದ್ರೂ ಆನ್ಲೈನ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ನೀವು ಆನ್ಲೈನ್.